ಆತ್ಮೀಯ ಸಾಯಿ ಸ್ಮೃತಿ ವೀಕ್ಷಕರಿಗೆ ನನ್ನ ಸವಿನಯ ನಮಸ್ಕಾರಗಳು. ಆತ್ಮೀಯರೇ, ಈ ದಿನದ ಪಂಚಾಂಗ ವಿಶೇಷ. ಈ ದಿನ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಮಾರ್ಗಶಿರ ಶುಕ್ಲ ಷಷ್ಠಿ, ಬುಧವಾರ ಇಪ್ಪತ್ತಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು. ಈ ದಿನದ ವಿಶೇಷ ಏನಪ್ಪ ಅಂದರೆ ಶನಿ ವಕ್ರತ್ಯಾಗ, ಅಂದರೆ ವಕ್ರ ಗತಿಲಿರ್ತಕ್ಕಂಥ ಶನಿ ನೇರಕ್ಕೆ ಬರ್ತಾನೆ. ಮತ್ತು ಈ ದಿನ ಸ್ಕಂದ ಷಷ್ಠಿ. ಸ್ಕಂದ ಷಷ್ಠಿ ವಿಶೇಷ ಏನಪ್ಪ ಅಂದರೆ ಇವತ್ತು ಸುಬ್ರಹ್ಮಣ್ಯದಲ್ಲಿ ರಥೋತ್ಸವ ಮತ್ತು ವಿಶೇಷವಾಗಿರ್ತಕ್ಕಂಥ ದೀಪೋತ್ಸವಗಳಾಗ್ತದೆ. ಆದ್ಮೇಲೆ ಪಂಚಾಂಗಕ್ಕೆ ಬಂದಾಗ ಈ ದಿನ ಬುಧವಾರ ಷಷ್ಠಿ ರಾತ್ರಿ ಏಳು ಗಂಟೆ ಒಂದು ನಿಮಿಷದವರೆಗೂ ಇರ್ತದೆ. ತಿಥಿ ಬಂದು ನಕ್ಷತ್ರ ಬಂದು ಶ್ರವಣ ಆಗಿರ್ತದೆ, ರಾತ್ರಿ ಒಂಬತ್ತು ಹತ್ತು ನಲವತ್ತ್ಮೂರವರೆಗೂ ಇರ್ತದೆ. ಯೋಗ ಬಂದು ವೃದ್ಧಿಯೋಗ, ಕೌಲವ ಕರಣ ಇರ್ತದೆ. ಇದು ಈ ದಿನದ ಪಂಚಾಂಗ ವಿಶೇಷ. ಅಲ್ಲಿಂದ ಆಚೆಗೆ ದ್ವಾದಶ ರಾಶಿಗಳ ದಿನಭವಿಷ್ಯಕ್ಕೆ ಬಂದಾಗ ಮೇಷ ರಾಶಿಯವರೆಗೆ ಪ್ರಮುಖ ಕಾರ್ಯಗಳಲ್ಲಿ ಮಂದ ಪ್ರಗತಿ, ಹಿಡ್ಕೊಂಡಿರೋ ಕೆಲಸ ಎಲ್ಲ ನಿಧಾನ ಆಗ್ತದೆ. ಕ್ಷೇತ್ರ ದರ್ಶನ ಯೋಗ, ಎಲ್ಲಾದರೂ ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ಸುತ್ತದೆ. ರೈತ ಕಾರ್ಮಿಕರಿಗೆ ತೊಂದರೆ, ಅನಾನುಕೂಲ. ವಿದ್ಯಾರ್ಥಿಗಳಿಗೆ ಶುಭಕರವಾಗಿರ್ತಕ್ಕಂಥ ದಿನ. ಈ ಕಟ್ಟಡ ಕಾರ್ಮಿಕರಿಗೆ ಬಹಳ ಒಳ್ಳೆಯ ದಿನ. ಈ ಗೃಹ ಬಳಕೆ ವಸ್ತುಗಳು ಮಾರ್ತಕ್ಕಂಥವ್ರಿಗೆ ಒಳ್ಳೆಯ ವ್ಯಾಪಾರ ಆಗ್ತದೆ. ನೀವು ಈ ದಿನ ಏನಪ್ಪ ಮಾಡಬೇಕಂದ್ರೆ ಅಶ್ವತ್ಥನಾರಾಯಣನ ಪೂಜೆ ಮಾಡಿದ್ರೆ ನಾಗರಕಟ್ಟೆಗೆ ಹೋಗಿ ಆ ಮರಕ್ಕೆ ನಾಗರಿಗೆ ಒಂದು ಐದು ಪ್ರದಕ್ಷಿಣೆ ಹಾಕಿದ್ರೆ ಈ ದಿನ ಒಳ್ಳೇದಾಗ್ತದೆ. ಎರಡು ಅದೃಷ್ಟ ಸಂಖ್ಯೆ ಪಶ್ಚಿಮ, ಅದೃಷ್ಟ ದಿಕ್ಕು ಕಿತ್ತಳೆಯ ಬಣ್ಣ ಅದೃಷ್ಟ ಬಣ್ಣ ಆಗ್ತದೆ. ಆದ್ಮೇಲೆ ಅಲ್ಲಿಂದ ವೃಷಭ ರಾಶಿಗೆ ಬಂದಾಗ ನೋಡಿ, ವ್ಯಾಪಾರ ವ್ಯವಹಾರಗಳಲ್ಲಿ ಉತ್ತಮವಾಗಿರ್ತಕ್ಕಂಥ ಲಾಭ ಬರ್ತದೆ. ವಾಹನ ಯೋಗ ಇದೆ ಇವತ್ತು ನಿಮಗೆ. ಜೇನು ಸಾಕಾಣಿಕೆ ಮಾಡ್ತಕ್ಕಂಥವರು, ಅದೇ ರೀತಿಯಲ್ಲಿ ಉನ್ನತ ವ್ಯಾಸಂಗ ಮಾಡ್ತಕ್ಕಂಥವರು ಮತ್ತು ಸರ್ಕಾರಿ ಅರಸೌಕರ್ಯ ನೌಕರಿಗೆ ಒಳ್ಳೆ ಶುಭಕರವಾದ ದಿನ ಆಗಿರ್ತದೆ. ವೃಷಭ ರಾಶಿಯವರು ಹಾಲು, ಮೊಸರು, ಹೂವು, ಹಣ್ಣು, ವೀಳ್ಯದೆಲೆ ಮಾರ್ತಕ್ಕಂಥವ್ರಿಗೆ ಒಳ್ಳೆ ದಿನ ಆಗಿರ್ತಕ್ಕಂಥದ್ದು. ಸುಬ್ರಹ್ಮಣ್ಯ ಸ್ವಾಮಿನ ಧ್ಯಾನ ಮಾಡಿ. ಐದು ಅದೃಷ್ಟ ಸಂಖ್ಯೆ ಆಗ್ನೇಯ, ಅದೃಷ್ಟ ದಿಕ್ಕು ನೀಲಿ, ಅದೃಷ್ಟ ಬಣ್ಣ. ವೃಷಭದಿಂದ ಮಿಥುನಕ್ಕೆ ಬಂದಾಗ ಆತ್ಮೀಯರೇ, ಮಿಥುನ ರಾಶಿಯವರಿಗೆ ಆಪ್ತ ಸ್ನೇಹಿತರ ಭೇಟಿ, ಏನು ವಿವಾದಗಳಿಗೆ ಮುಕ್ತಾಯ. ಈ ಸ್ನೇಹಿತರ ಭೇಟಿ ನಿಮಗ್ತದೆ. ಏನು ವಿವಾದಗಳೇನಾದ್ರು ಇದ್ರೆ ನಿಮ್ಮಲ್ಲಿ ಹಳೆಯದಾಗಿರ್ತಕ್ಕಂಥ ಜಗಳಗಳಿದ್ರೆ ಇವತ್ತು ಮುಕ್ತಾಯ ಆಗ್ತದೆ. ನೂತನ ಹೂಡಿಕೆಗೆ ಶುಭಕರವಾದ ದಿನ ಆಗಿರ್ತದೆ. ನೀರಾವರಿ ಮೂಲದ ರೈತರಿಗೆ ಬಹಳ ಶುಭಕರವಾದ ದಿನ. ಔಷಧಿ ವ್ಯಾಪಾರಿಗಳು, ರಸಗೊಬ್ಬರ ವ್ಯಾಪಾರಿಗಳು ಶುಭಕರವಾಗಿರ್ತಕ್ಕಂಥ ವ್ಯಾಪಾರ ಮಾಡ್ಕೊಳ್ತಾರೆ. ಅದೇ ರೀತಿಯಲ್ಲಿ ನೀವು ಅಶ್ವತ್ಥನಾರಾಯಣ ಸ್ವಾಮಿನ ಧ್ಯಾನ ಮಾಡಿ. ಒಂದು ಅದೃಷ್ಟ ಸಂಖ್ಯೆ ಪೂರ್ವ, ಅದೃಷ್ಟ ದಿಕ್ಕು ಬಿಳಿ, ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ಆಚೆಗೆ ಕರ್ಕಾಟಕ ರಾಶಿಗೆ ಬಂದಾಗ ನೋಡಿ, ಇವತ್ತು ದಿನ ಎಲ್ಲ ನಿರಾಯಾಸವಾಗಿ ಎಲ್ಲ ಕೆಲಸಗಳು ಮುಗು ಮುಗಿಯುತ್ತದೆ. ಶುಭವಾದ ದಿನ. ಹೈನುಗಾರಿಕೆಯವರಿಗೆ, ಹೂವು ಬೆಳೆಗಾರರಿಗೆ ಒಳ್ಳೆಯ ದಿನ ಆಗಿರ್ತದೆ. ರಿಯಲ್ ಎಸ್ಟೇಟ್ ವ್ಯಾಪಾರಿಗಳಿಗೆ ಶುಭಕರವಾಗಿರ್ತದೆ. ತರಕಾರಿ ಹೂವು ಮಾರ್ತಕ್ಕಂಥವರಿಗೆ ಶುಭಕರವಾದ ದಿನ. ನೀವು ಈ ದಿನ ಋಣ ವಿಮೋಚಕ ಅಂಗಾರ ಸೂಕ್ತವನ್ನು ಪಠಿಸಿ, ಅಂಗಾರಕ ಸೂಕ್ತವನ್ನು ಪಠಿಸಿ. ಮೂರು ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಹಸಿರು ಅದೃಷ್ಟ ಬಣ್ಣ. ಕರ್ಕಾಟಕದಿಂದ ಸಿಂಹರಾಶಿಗೆ ಬಂದಾಗ ನೌಕರರಿಗೆ ಮೇಲಧಿಕಾರಿಗಳಿಂದ ಕಿರುಕುಳ. ನೋಡಿ, ಬಹಳ ವಿಶೇಷ ಇವರಿಗೆ. ಕುಟುಂಬದಲ್ಲಿ ಒಂದು ಸಂತೋಷಕರವಾಗಿರ್ತಕ್ಕಂಥ ವಾತಾವರಣ, ವ್ಯಾಪಾರ ವ್ಯವಹಾರ ವ್ಯವಸಾಯಗಳಲ್ಲಿ ಅಲ್ಪ ಪ್ರಗತಿ ಇರ್ತಕ್ಕಂಥದ್ದು. ಈ ಪೂಜಾ ದ್ರವ್ಯಗಳು, ತೆಂಗಿನಕಾಯಿ ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ದಿನ ಆಗಿರ್ತದೆ. ನೀವು ಸರ್ಪದೇವತೆಗಳನ್ನು ಧ್ಯಾನ ಮಾಡಿ. ಒಂದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಹಳದಿ ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ಸಿಂಹರಾಶಿಯಿಂದ ಕನ್ಯಾ ರಾಶಿಗೆ ಬಂದಾಗ ನೌಕರರಿಗೆ ಮೇಲಾಧಿಕಾರಿಗಳಿಂದ ಕಿರುಕುಳ, ಕುಟುಂಬದಲ್ಲಿ ಸಂತಸದ ಸಮಯ. ಅದೇ ರೀತಿಯಲ್ಲಿ ಕುಶಲಕರ್ಮಿಗಳಿಗೆ ಶುಭಕರವಾಗಿರ್ತಕ್ಕಂಥ ದಿನ. ಈ ದನಕರುಗಳನ್ನ, ಕುರಿಗಳನ್ನ, ಮೇಕೆಗಳನ್ನ ವ್ಯಾಪಾರ ಮಾಡ್ತಾರೆ ದಲ್ಲಾಳಿಗಳು, ಅವರಿಗೆ ಬಹಳ ಲಾಭದಾಯಕವಾದ ದಿನ ಆಗಿರ್ತದೆ ಈ ದಿನ. ಈ ಛಾಯಾಗ್ರಾಹಕರು, ಟೆಕ್ನಿಷಿಯನ್ಸ್ಗೆ ಒಳ್ಳೆಯ ದಿನ. ಗಣಪತಿಯನ್ನು ಧ್ಯಾನ ಮಾಡಿ. ಎರಡು ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಕೆಂಪು ಅದೃಷ್ಟ ಬಣ್ಣ ಆಗಿರ್ತದೆ ಆದ್ಮೇಲೆ. ಅಲ್ಲಿಂದ ತುಲಾರಾಶಿಗೆ ಬಂದಾಗ ಸರಿ ಸರ್ಕಾರಿ ಅಧಿಕಾರಿಗಳಿಗೆ ಕಾರ್ಯಗಳಲ್ಲಿ ಯಶಸ್ಸು, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಪ್ರಗತಿ, ರೈತ ಕಾರ್ಮಿಕರಿಗೆ ಶುಭ, ವೈದ್ಯ ಸಹಾಯಕರಂದರೆ ನರ್ಸುಗಳು, ಹೆಲ್ಪರ್ಗಳು ಇರ್ತಾರಲ್ಲ, ಅವರಿಗೆಲ್ಲ ಬಹಳ ಉತ್ತಮವಾದ ದಿನ ಆಗಿರ್ತದೆ. ವೈದ್ಯರಿಗೆ ಶುಭವಾದ ಪ್ರಾಕ್ಟೀಸ್ ಆಗ್ತದೆ. ಕಾಲಭೈರವಾಷ್ಟಕವನ್ನು ಪಠನೆ ಮಾಡಿ ಅಥವಾ ಕೇಳಿ. ಒಂದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಕಪ್ಪು ಬಣ್ಣ ಅದೃಷ್ಟದ ಬಣ್ಣ ಆಗಿರ್ತದೆ ಆದ್ಮೇಲೆ. ಅಲ್ಲಿಂದ ವೃಶ್ಚಿಕ ರಾಶಿಗೆ ಬಂದಾಗ ಇದನ್ನು ನೋಡಿ, ನೀವು ವಾದಗಳು ವಿವಾದಗಳಿಂದ ದೂರ ಇರಬೇಕು. ಸುಮ್ಮನೆ ಮಾತಾಡೋಕೆ ಹೋದ್ರೆ ಜಗಳ ಆಗ್ಬಿಡುತ್ತೆ ಇವತ್ತು ವೃಶ್ಚಿಕ ರಾಶಿಯವರಿಗೆ. ಆದರೂ ಸಹ ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ ಇರ್ತದೆ. ವೃತ್ತಿಪರ ವ್ಯಾಪಾರಿಗಳಿಗೆ ಶುಭ ದಿನ ಆಗಿರ್ತದೆ. ವ್ಯವಸಾಯ ಉಪಕರಣಗಳನ್ನು ಮಾರ್ತಕ್ಕಂಥವ್ರಿಗಂತೂ ಬಹಳ ಒಳ್ಳೆಯ ದಿನ ಆಗಿರ್ತದೆ. ಹೂವು ಹಣ್ಣು ಮಾರ್ತಕ್ಕಂಥ ವ್ಯಾಪಾರಿಗಳಿಗೆ ಒಳ್ಳೆಯ ವ್ಯಾಪಾರ ಆಗುತ್ತದೆ. ನೀವು ನಾಗರಾಜ ಸ್ವಾಮಿಯನ್ನು ಧ್ಯಾನ ಮಾಡಿ, ನಿಮಗೆ ಬಹಳ ಒಳ್ಳೆಯದಾಗ್ತದೆ. ಏಳು ಅದೃಷ್ಟ ಸಂಖ್ಯೆ ಆಗಿರ್ತಕ್ಕಂಥದ್ದು ವಾಯುವ್ಯ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ ಆಗಿರ್ತದೆ ಆದ್ಮೇಲೆ. ಅಲ್ಲಿಂದ ಧನುಸು ರಾಶಿಗೆ ಬಂದಾಗ ಈ ದಿನ ಧನುಸು ರಾಶಿಯವರಿಗೆ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು, ಮನೆಯಲ್ಲಿ ನೆಮ್ಮದಿಯ ವಾತಾವರಣ, ಹೈನುಗಾರಿಕೆ ಮಾಡ್ತಕ್ಕಂಥವ್ರಿಗೆ ಅವರ ವೃತ್ತಿಯಲ್ಲಿ ಪ್ರಗತಿ, ವಿದ್ಯಾರ್ಥಿಗಳಿಗೆ ಶುಭಕರವಾಗಿರ್ತಕ್ಕಂಥ ದಿನ. ಎಲ್ಲ ರೀತಿಯ ವ್ಯಾಪಾರಿಗಳು, ಅವ್ನು ರಿಟೇಲರ್ ಆಗಲಿ, ಹೋಲ್ಸೇಲ್ ಆಗಲಿ, ಹೂವು ಮಾತಾ ಮಾಡಲಿ, ಹಾಲು ವ್ಯಾಪಾರ ಮಾಡಲಿ, ಕಬ್ಬಿಣ ವ್ಯಾಪಾರ ಮಾಡಲಿ, ಎಲ್ಲ ರೀತಿಯ ವ್ಯಾಪಾರಗಳಿಗೆ ಬಹಳ ಶುಭಕರವಾದ ದಿನ ಆಗಿರ್ತದೆ. ಈ ಪ್ರಾವಿಷನ್ ಸ್ಟೋರ್ ಹಾಕಿರ್ತಕ್ಕಂಥವ್ರುಗಳ ಲಾಭ ಇರ್ತದೆ. ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಷಣ್ಮುಖನಾಥ ಸುಬ್ರಹ್ಮಣ್ಯಂ ಅಂತೇಳಿ ಸುಬ್ರಹ್ಮಣ್ಯ ಸ್ವಾಮಿ ಧ್ಯಾನ ಮಾಡಿ. ಎಂಟು ಅದೃಷ್ಟ ಸಂಖ್ಯೆ, ಈಶಾನ್ಯ ಅದೃಷ್ಟ ದಿಕ್ಕು, ಕಿತ್ತಳೆ ಬಣ್ಣ ಅದೃಷ್ಟ ಬಣ್ಣವಾಗಿರ್ತದೆ. ಅಲ್ಲಿಂದ ಮಕರ ರಾಶಿಗೆ ಬಂದಾಗ ವಾದ ವಿವಾದಗಳಿಂದ ಕಾರ್ಯದಲ್ಲಿ ನಷ್ಟ, ವೃಥಾ ನೀವು ವಾದ ಮಾಡೋಕ್ಕೆ ಹೋಗ್ತೀರಿ, ಅದರಿಂದ ನಷ್ಟವನ್ನು ಹೊಂದುತ್ತೀರಿ. ಕಟ್ಟಡ ಕಾರ್ಮಿಕರಿಗೆ ಒಳ್ಳೆ ದಾರಿದೀಪ ಸಿಗ್ತದೆ. ರೈತರಿಗೆ ಬಹಳ ಒಳ್ಳೆಯ ದಿನ ಆಗಿರ್ತಕ್ಕಂಥದ್ದು. ಹಾಲು ಮೊಸರು ಮಾರ್ತಕ್ಕಂಥವ್ರಿಗೆ ಶುಭ ದಿನ. ನೀವು ಅಶ್ವತ್ಥ ನಾರಾಯಣನನ್ನು ಧ್ಯಾನಿಸಿ. ಆರು ಅದೃಷ್ಟ ಸಂಖ್ಯೆ, ನೈಋತ್ಯ ಅದೃಷ್ಟ ದಿಕ್ಕು, ನೀಲಿ ಅದೃಷ್ಟ ಬಣ್ಣ. ಅಲ್ಲಿಂದ ಕುಂಭರಾಶಿಗೆ ಬಂದಾಗ ಉದ್ಯೋಗ ಪ್ರಗತಿ, ಸಮಾಜದಲ್ಲಿ ಗೌರವ, ನಿಮಗೆ ಬಹಳ ಗೌರವ ಸಿಕ್ಕತ್ತೆ. ಇವತ್ತು ಎಲ್ಲೋದ್ರೂ ಒಳ್ಳೆಯವನಪ್ಪ ಏನೋ ಅಂತಾರೆ. ಬಂಧುಗಳಲ್ಲಿ ಶುಭ, ಗೃಹ ಸೌಖ್ಯ, ಈ ಜಾನುವಾರು ದಲ್ಲಾಳಿಗಳಿಗೆ ಶುಭಕರವಾದ ದಿನ. ಈ ರೇಷ್ಮೆ ಬೆಳೆಗಾರರಿಗೆ ಮಿಶ್ರ ಫಲ ಇರ್ತಕ್ಕಂಥದ್ದು. ಈ ಹೋಲ್ಸೇಲ್ ಡೀಲರ್ಸ್, ಸಗಟು ವ್ಯಾಪಾರಿಗಳಿರ್ತಾರಲ್ಲ, ಅವರಿಗೆ ಒಳ್ಳೆಯದಾದ ಇವತ್ತು ಶುಭಕರವಾದ ವ್ಯಾಪಾರ. ನೀವು ಸಹ ಅಶ್ವತ್ಥನಾರಾಯಣ ಸ್ವಾಮಿಯನ್ನು ಧ್ಯಾನ ಮಾಡಿ. ನಾಲ್ಕು ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಬಿಳಿಯ ಬಣ್ಣ ಅದೃಷ್ಟ ಬಣ್ಣದಾಗಿರ್ತದೆ. ಅಲ್ಲಿಂದ ಮೀನರಾಶಿಗೆ ಬಂದಾಗ ಇವರು ಸಹ ಅಷ್ಟೇ ವಿವಾದಗಳಿಂದ ದೂರ ಇರಬೇಕು ಇವತ್ತು. ಈ ದಿನ ಹೆಚ್ಚು ಅಭಿವೃದ್ಧಿ ಇರ್ತಕ್ಕಂಥದ್ದು, ಒಳ್ಳೆ ಒಳ್ಳೆ ಕಾರ್ಯಗಳು ನಡೀತದೆ. ಉದ್ಯ ವಿದ್ಯಾರ್ಥಿಗಳಿಗೆ ಉತ್ತಮ ದಿನ. ಈ ಹೊರದೇಶದಲ್ಲಿರ್ತಕ್ಕಂಥ ನಿಮ್ಮ ಮನೆಯವರಿಗೆ ಎಲ್ಲನೂ, ಯಾರಿಗೆ ನಿಮ್ಮ ಅಣ್ಣ ತಮ್ಮನೋ ಫಾರಿನಲ್ಲಿದ್ದರೆ ಅವರಿಂದ ನಿಮಗೆ ಶುಭ ಸುದ್ದಿ ಬರ್ತದೆ. ಈ ಹೋಟೆಲ್ಲು, ಕಾಂಡಿಮೆಂಟ್ಸು, ಚಾಟ್ಸು, ಟೀ ಸ್ಟಾಲ್ ಇರ್ತಕ್ಕಂಥವ್ರಿಗೆ ಶುಭಕರವಾದ ದಿನ ಆಗಿದೆ. ನೀವು ಸರ್ಪದೇವತೆಗಳನ್ನು ಧ್ಯಾನ ಮಾಡಿ. ಆರು ಅದೃಷ್ಟ ಸಂಖ್ಯೆ, ನೈಋತ್ಯ ಅದೃಷ್ಟ ದಿಕ್ಕು, ಹಸಿರು ಅದೃಷ್ಟದ ಬಣ್ಣ ಆಗಿರುತ್ತೆ. ಆತ್ಮರೇ, ಇದು ಈ ದಿನದ ದ್ವಾದಶ ರಾಶಿಗಳ ದಿನಭವಿಷ್ಯ ಆಗಿರುತ್ತೆ. ಆತ್ಮರೇ, ಈ ದಿನ ಸುಬ್ರಹ್ಮಣ್ಯ ಸ್ವಾಮಿಯು ನಿಮಗೆಲ್ಲವೂ ಶುಭವನ್ನುಂಟು ಮಾಡಲಿ ಅಂತ ಹೇಳಿ ಈ ದಿನದ ಭವಿಷ್ಯದ ಕಾರ್ಯಕ್ರಮವನ್ನು ಬರ್ತಪ್ ಮಾಡ್ತಾ ಇದ್ದೀವಿ. ನೀವು ನಮ್ಮ ಕಾರ್ಯಕ್ರಮವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ನಿಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡ್ತಾ ಈ ದಿನದ ಕಾರ್ಯಕ್ರಮವನ್ನು ಬರ್ತರ್ಫ್ ಮಾಡ್ತೀವಿ. ಜೈ ಶ್ರೀರಾಮ್.